ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವೃತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾ ಯಶರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋರವಿಹಿ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನ್ನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರ್ತಕ್ಕಂಥದ್ದು, ಅಷ್ಟಮಿ ತಿಥಿ, ಉತ್ತರ ಭಾದ್ರ ನಕ್ಷತ್ರ. ಈ ದಿವಸ ಮಾರ್ಗಶಿರ ಮಾಸದ ಬುಧವಾರ ವಿಷ್ಣುವಿನ ಆರಾಧನೆಗೆ ಪ್ರಶಸ್ತ ಕಾಲ. ಯಾಕಪ್ಪ ಅಂದರೆ ಮಾರ್ಗಶಿರ ಮಾಸವೇ ವಿಷ್ಣುವಿನಿಂದ ತುಂಬಿ ಹೋಗಿರ್ತಕ್ಕಂಥದ್ದು. ಈ ಕಾರಣದಿಂದಾಗಿ ಬುಧವಾರ ಬಂದಿದೆ ಅಂದರೆ ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಬರಬೇಕು. ವಿಷ್ಣು ಅವನಿಂದ ಏನಪ್ಪ ನಮಗೆ ಉಂಟಾಗುತ್ತೆ? ನಮಗೆ ಮೋಕ್ಷಮಿಚ್ಛೇತ್ ಜನಾರ್ದನಾಥ್ ಅಂತ ಆನಂದ ಸಿದ್ಧಿಯಾಗುತ್ತೆ. ಮೋಕ್ಷ ಅಂದರೆ ಆನಂದ, ಮನಸ್ಸಿಗೆ ಸಮಾಧಾನ, ಸಂತುಷ್ಟತೆ. ಈ ನಾವು ವಿಷ್ಣುವಿನ ಆರಾಧನೆ ಮಾಡ್ತಕ್ಕಂಥದ್ದು ಯಾಕಪ್ಪ ಅಂದರೆ ಕಣ್ಮನಗಳಿಗೆ ಆತ ಮಹಾ ಪ್ರಸನ್ನತೆಯನ್ನು ತಂದುಕೊಡ್ತಾನೆ. ಆ ಅಲಂಕಾರವನ್ನು ಒಂದ್ಸಲ ನೋಡಿದ್ರೆ, ಆ ಸುಗಂಧಭರಿತವಾದ ಪುಷ್ಪಗಳನ್ನು ಅವನಿಗೆ ಅರ್ಚನೆ ಮಾಡಿಸಿದ್ರೆ, ಆ ಸುಗಂಧ ದೇವತೆಗಳಿಗೆ ನಮಗ ಗಂಧೇನ ತುಷ್ಯಂತಿ ಅಂತ ಹೇಳುತ್ತೆ. ದೇವತೆಗಳು ಆ ಗಂಧವನ್ನು ಸ್ವೀಕರಿಸ್ತಾರೆ ಅಂತ. ಅದೆಲ್ಲ ನಮ್ಮ ಭಾವನೆ. ಅಂತೂ ಆ ಅಲಂಕಾರ, ಅವನ ಅಲಂಕಾರ ಪ್ರಿಯ ಅಲ್ವಾ? ಹೀಗಾಗಿ ಒಂದು ಸಲ ಆ ಅಲಂಕಾರಕ್ಕೆ ಬೇಕಾಗಿರ್ತಕ್ಕಂಥ ಹೂವು ಮಾಲೆಯನ್ನು ತಗೊಂಡು ಹೋಗಿ ಕೊಟ್ಟರು ಸಾಕಾಗತ್ತೆ, ಅದೇ ಮಹಾಸೇವೆ ಆಗುತ್ತೆ. ಅಥವಾ ವಿಷ್ಣು ಸನ್ನಿಧಾನದಲ್ಲಿ ಒಂದು ಗಂಧವನ್ನು ತೆಗೆದು ಆತನಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದಾಗಬಹುದು. ಯಾವುದೂ ಸೇವೆ ಅವನಿಗೆ ಯಾವುದೂ ಆಗುತ್ತೆ. ಒಂದು ತುಳಸಿ ಪತ್ರವನ್ನು ತಗೊಂಡೋಗಿ ಅರ್ಪಿಸುವುದರಿಂದ ಹಿಡಿದು ಯಾವುದೂ ಆಗುತ್ತೆ. ಅಂತೂ ವಿಷ್ಣುವಿನ ಆರಾಧನೆಯಿಂದ ಮನಸ್ಸು, ಕಣ್ಮನಗಳು ತಣಿಯುತ್ತೆ, ಅದರಲ್ಲಿ ಸಂಶಯ ಇಲ್ಲ. ಆ ಅಲಂಕಾರವನ್ನು ನೋಡಿದ್ರೆ, ಆ ತಿರುಪತಿಯಲ್ಲಿ ಆಗ್ತಕ್ಕಂಥ ಅಲಂಕಾರವನ್ನು ನೋಡಿದ್ರೆ, ಅಥವಾ ನಮ್ಮ ಸುತ್ತಮುತ್ತಲೇ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ವಿಷ್ಣು ಸನ್ನಿಧಾನಕ್ಕೆ ಹೋದರೆ ಗೊತ್ತಾಗುತ್ತೆ ಎಷ್ಟು ವೈಭವವಾಗಿ ಅಲಂಕಾರ ಮಾಡಿರ್ತಾರೆ ಅಂತಂದರೆ, ಆಯ್ತಪ್ಪ ಸಾರ್ಥಕ ಆಯಿತು ಇವತ್ತಿಗೆ ಅಂತ ಅನಿಸುತ್ತೆ. ಆ ಒಂದು ಸಮಾಧಾನವನ್ನೇ ಆ ಭಗವಂತ ತಂದು ಕೊಡ್ತಾನೆ. ಅವನ ಆರಾಧನೆಯಿಂದ ಅದಿನ್ನೂ ಹೆಚ್ಚಾಗುತ್ತೆ. ನೀವಲ್ಲಿ ಕೂತು ವಿಷ್ಣು ಸಹಸ್ರನಾಮ ಹೇಳಿದ್ರೆ, ಈ ದಿವಸ ನಮಗೆ ವಿಷ್ಣು ಸಹಸ್ರನಾಮಕ್ಕೆ ಯಾರೋ ವಿದೇಶದವ್ರು ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ಇದರಿಂದ ಈ ಆರಾಧನೆ ಮಾಡೋದ್ರಿಂದ ಇಂಥ ರೋಗ ನಿವಾರಣೆಯಾಗುತ್ತೆ, ಇಂಥ ಸಮಸ್ಯೆಗಳ ನಿವಾರಣೆ ಆಗುತ್ತೆ ಅಂತ. ಅದು ನಮಗೆ ಗೊತ್ತಿರ್ತಕ್ಕಂಥದ್ದೇ. ಹೀಗಾಗಿ ನಮಗೆ ಈ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಹಾಗೆ ನಮಗೆ ಅಯ್ಯೋ ಗೊತ್ತಿದೆಯಲ್ಲ, ಪ್ರತಿ ದಿವಸ ಕೇಳೋದೇ ಅಲ್ವಾ, ಹಾಗಾಗಿ ನಮಗೆ ಅವಜ್ಞ, ಅದು ಅತಿ ಪರಿಚಯ ಆದ ಅವಜ್ಞ ಅಂತಾರಲ್ಲ ಒಂದು ಮಾತು. ಅತಿಯಾಗಿದ್ದವ್ರ ಬಗ್ಗೆ ಗೊತ್ತೇ ಆಗೋದಿಲ್ಲ ಅವರ ಮಹತ್ವ ಏನು ಅಂತ. ಯಾಕೆಂದರೆ ದಿನ ಬೆಳಗ್ಗೆದ್ದರೆ ಓಡಾಡ್ತಾ ಇರ್ತಾರೆ ಆ ಕಾರಣದಿಂದಾಗಿ. ಹಾಗಲ್ಲ, ವಿಷ್ಣು ಸಹಸ್ರನಾಮವನ್ನು ಆ ಹಗುರವಾಗಿ ತಗೊಂಡ್ರೆ ನೀವು, ನಾವೇ ಹಗುರವಾಗ್ತೀವಿ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ನಿಮ್ಮ ಕಣಕಣವು ಅಣು ಅಣುವು ಎಲ್ಲವೂ ಪರಿಶುದ್ಧವಾಗಿ ಪಟುತ್ವ ಬರುತ್ತೆ. ದೇಹಕ್ಕೆ ಮನಸ್ಸಿಗೆ ಪಟುತ್ವ ಬಂದರೆ ಇನ್ನೇನು ಬೇಕು? ಆ ಕಾರಣದಿಂದಾಗಿ ನಾವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ತಕ್ಕಂಥದ್ದು. ಹೀಗಾಗಿ ಈ ದಿವಸ ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಅಲಂಕಾರದ ಜೊತೆಗೆ ಅಲ್ಲಿ ಕೂತು ನೀವು 20 ನಿಮಿಷ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳಿ ಅಥವಾ ಹೇಳ್ಕೊಳ್ಳಿ. ನಿಮಗೆ ನೋಡಿ ವಿಷ್ಣು ಸಹಸ್ರನಾಮ ಮಹಿಮೆ ನಾನು ಎಷ್ಟು ಬಾರಿ ಹೇಳಿದ್ದೀನಿ, ಎಷ್ಟು ನಾನಲ್ಲ ಯಾರು ಎಷ್ಟು ಬಾರಿ ಹೇಳಿದ್ರು ಅದರ ಸುಗಂಧತೆ, ಅದರ ಪರಿಮಳ ಮತ್ತಷ್ಟು ಮತ್ತಷ್ಟು ಹೆಚ್ಚಾಗ್ತಾನೆ ಹೋಗುತ್ತೆ. ಅದು ನಮ್ಮ ಅರಿವಿಗೆ ಬರದ ಹೊರತು ಅದು ಗೊತ್ತಾಗೋದಿಲ್ಲ. ಹೀಗಾಗಿ ಎಲ್ಲರೂ ಯಾರಿಗೆ ಯಾರಿಗೆ ಈ ಕಿವಿ ಇದೆಯೋ, ಯಾರಿಗೆ ಬಾಯಿ ಇದೆಯೋ, ಯಾರ್ಯಾರಿಗೆ ಯಾವ್ಯಾವ ಸಾಧನ ಇದೆಯೋ ಆಯಾ ರೀತಿಯಲ್ಲಿ ಆ ವಿಷ್ಣು ಸಹಸ್ರನಾಮದ ಅನುಸಂಧಾನ ಮಾಡಬಹುದು, ಮಾಡಬೇಕು. ಅದನ್ನು ಮಾಡಿ ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.